ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಾದಲಗಟ್ಟೆ ಗ್ರಾಮದಲ್ಲಿ ಸುಮಾರು 5-6 ವರ್ಷಗಳಿಂದ ಯಾವುದೇ ಸ್ವಚ್ಛತೆ ಇಲ್ಲ, ಚರಂಡಿಗಳು ಸ್ವಚ್ಛತೆ ಇಲ್ಲ, ಮೂಲಭೂತ ಸೌಲಭ್ಯಗಳೇ ಇಲ್ಲದಂಥ ಪರಿಸ್ಥಿತಿಗಳಲ್ಲಿ ನಾವುಗಳು ಇದ್ದೇವೆ. ಹಾಗೂ ಸ್ವಚ್ಛತೆ ಇಲ್ಲದೆ ಇರುವುದರಿಂದ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಹೆಚ್ಚು ಕಾಡುತ್ತಿದೆ. ಇದನ್ನು ಕೂಡಲೇ ಸರಿಪಡಿಸಿ ಎಂದು ಯದಲಗಟ್ಟೆ ಗ್ರಾಮದ ಸಾರ್ವಜನಿಕರು ತಾಲೂಕ್ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಚಳ್ಳಕೆರೆ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಮ್ಮ ದೂರುಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಸಾರ್ವಜನಿಕರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕೆಆರ್ಎಸ್ ಪಕ್ಷದ ಕಾರ್ಯನಿರ್ವಾಹಕ ಸದಸ್ಯರಾದ ಮಹೇಶ್ ನಗರಮಗೆರೆ ಜೊತೆಗಿದ್ದರು.
ನಮ್ಮ ಹೆಸರು ಶಶಿಕುಮಾರ್ ಅಂತ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು, ಊರು ಯಾದಲಗಟ್ಟೆ, ಗ್ರಾಮ ಪಂಚಾಯತಿ ಕಾಳ್ವಳ್ಳಿ. ಏನಂದ್ರೆ ಸಮಸ್ಯೆ, ನಮ್ಮ ಊರಿಂದು ನೀರಿನ ಚರಂಡಿ ನೀರು ಹೋಗೋ ವ್ಯವಸ್ಥೆ ಇಲ್ಲ. ಎಲ್ಲ ಬಂದಾಗಿದೆ. ನೀರೆಲ್ಲ ನಿಂತ್ಕೊಂಡು ಮನೆ ಒಳಗೆ ನುಗ್ತಿದಾವೆ ಚರಂಡಿ ನೀರೆಲ್ಲ. ಮತ್ತೆ ಇದಕ್ಕೆ ಗ್ರಾಮಸ್ಥರು ಯಾರು ಕ್ರಮ ತಕಂತಾನೆ ಇಲ್ಲ, ಕ್ರಮ ತಕಂತಾನೆ ಇಲ್ಲ. ಫಸ್ಟ್ಗೆ ಚರಂಡಿ ಮಾಡಿರೋವೆಲ್ಲ ಮುಚ್ಚಾಕಿದ್ದಾರೆ. ಚರಂಡಿ ನೀರು ನಿಂತಿರೋದ್ರಿಂದ ಮನೆಗೆ ಯಾರು ಊಟ ಮಾಡಕ್ ಆಗ್ತಾ ಇಲ್ಲ. ಚಿಕ್ಕ ಮಕ್ಕಳಿಗೆ ಜ್ವರ, 2 ದಿನಕ್ಕೊಂದ್ಸತಿ ಹಾಸ್ಪಿಟ್ಲ್ಗೆ ಹೋಗ್ತಿದ್ದಾರೆ. ವಾರಕ್ಕೊಂದ್ಸತಿ ಎಲ್ರು ಮನೆಯಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ತಿದ್ದಾರೆ.
ಹೇಳಿ.
ಅದಕ್ಕೆ ನಾವು ಎಲ್ರು PDO ಎಲ್ರಿಗೂ ಹೇಳಿದ್ವಿ, ಯಾರು ಕ್ರಮ ತಕಂತಾನೆ ಇಲ್ಲ.
ಮನೆ ಒಳಕ್ ಬಂದಿದಾವೆ.
ಮಾತಾಡ್ತಾರೆ.
ಸೀದಾ ಒಳಕ್ ಹೋಗಿದಾವ. ಕಾಂಪೌಂಡ್ ನಾವು ಬಾಗ್ಲು ಹಾಕಿದ್ವಿ, ಕಾಂಪೌಂಡ್ ಆಗೆಲ್ಲ ನೀರ್ ನಿಂತಿದಾವೆ.
ಬರ್ತಾ ಇದೆ. ಈಗ ಕೆಲವು ಪಂಚಾಯತಿನಲ್ಲಿ ಹಳ್ಳಿನಲ್ಲಿನೇ ಚರಂಡಿಗಳೇ ಒಂದು ಚರಂಡಿ ಇಲ್ಲ ಅಂತ ನಾನು ಒಂದು ಕಾಂಪೌಂಡ್ ಹಾಕಿ ಸಾಕಷ್ಟು ಊರುಗಳೇ ಬಂದ್ಬಿಡ್ತು ಚಳ್ಳಕೆರೆ ಭಾಗದಲ್ಲಿ. ಈಗ ಏನು ಇವ್ರು ಬಂದಿದಾರಲ್ಲ, ಇವ್ರ ಭಾಗದಲ್ಲೇ ಸಾಕಷ್ಟು ಬಂದಿದೆ. ಅಂದ್ರೆ ನರೇಗಾ ಇದರಲ್ಲಿ ಎಷ್ಟೊಂದೆಲ್ಲ ಕಾಮಗಾರಿಗಳಾಗಿದ್ದಾವೆ, ಚರಂಡಿಗಳಿಲ್ಲ ಅಂತಂದ್ರೆ ಒಂದು ರೀತಿ ಸ್ವಚ್ಛತೆ ಇಲ್ದಿರೋದೊಂದು ಅದು ತುಂಬಾ ಬೇಸರ ಸಂಗತಿ. ಪ್ರಮುಖವಾಗಿ ನೀವು ನೋಡಿದ್ರೆ ಮತ್ತೆ ಸ್ವಚ್ಛತೆ ಏನಂತ ರೀಸೆಂಟ್ ಆಗಿ ಒಂದು ಕಾರ್ಯಕ್ರಮ ಮಾಡಿದ್ರು ಹೊಸ CU ಬಂದ್ಮೇಲೆ. ಎಲ್ಲಿ ಹೋಗ್ತಾ ಇದೆ? ಅಲ್ಲಿ ಹಣನೂ ಹೋಗ್ತಾ ಇದೆ, ಸ್ವಚ್ಛತೆನೂ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಇಲ್ಲಿ ಅದರೊಳಗಿನ ಆರೋಗ್ಯನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇವಾಗ ಈಗ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇವಾಗ ಹಾಸ್ಪಿಟಲ್ ಸೇರಿದೆ ಚಿಕ್ಕ ಮಕ್ಕಳು. ಇದು ಒಂದು ನಿಮ್ಗೆ ಗೊತ್ತೇ, ಸಾಂಕ್ರಾಮಿಕವಾಗಿ ಏನೆಲ್ಲ ವ್ಯವಸ್ಥೆ ಅಲ್ಲಿ ಅವ್ಯವಸ್ಥೆ ಇತ್ತಂದ್ರೆ ಏನೆಲ್ಲ ಹರಡುತ್ತಂಬುದು ನಿಮಗೂ ಗೊತ್ತಿದೆ, ಗೊತ್ತಿರೋಂಥ ಮಾಹಿತಿ ಏನೆಲ್ಲ. ಒಟ್ಟಾರೆ ಈಗ ಅಲ್ಲಿ PDOಗಳು ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಚೇಂಜ್ ಆಗ್ತಾರೆ. ಇದೇನಾಗ್ತಾ ಇದೆ ಅಂದ್ರೆ ಬರ್ತಾರೆ ಅವರು ಇವರು ಅವರು ಇವರು ಕತೆ ಹೇಳ್ಕೊಂಡು ಹಿಂಗೆ ಆಗ್ತಾ ಇದೆ. ನೀವು ಇಲ್ಲಿ ಮೇಲಧಿಕಾರಿಗಳಾಗಿ ನೀವೇನ್ ಗಮನಿಸ್ತಿದ್ರ, ನೀವೇನ್ ಮಾನಿಟರಿಂಗ್ ಮಾಡ್ತಾ ಇದ್ರ, ಅಥವಾ ನೀವೇ ಪೇಪರ್ ಪ್ರಿಂಟ್ ಮಾಡಿ ನೀವು ಚೆನ್ನಾಗಿದೆ ಅಂತ ಕೊಡ್ತಾ ಇದ್ರ, ನನ್ಗೆ ಗೊತ್ತಾಗ್ತಾ ಇಲ್ಲ.
ಇದು ಅದೇ ನೋಡಿ, ಈಗ ಇದು ಇದಲ್ಲ, ಈಗ ಸಾಕಷ್ಟು ಹಳ್ಳಿನಲ್ಲಿ ಈಗ one by one one by one ಹೋಗ್ತಾ ಇತ್ತು, ಸಾಕಷ್ಟು ಬರ್ತದೆ. ನಿಮ್ಗೆ ಎಷ್ಟು ನಾವು ಎಲ್ಲ ಹಾಕ್ತಾನೆ ಇದಾರೆ, ಪ್ರತಿಯೊಬ್ಬರು ವಿಡಿಯೋಸ್ ಹಾಕ್ತಾನೆ ಇದಾರೆ, ಎಲ್ಲಾ ಕಡೆ ಹಾಕ್ತಾ ಇದೆ. ನೀವು ಅದನ್ನೇ ನಾನು ಹೇಳ್ತದ್ದು, ನೀವು ಒಂದ್ಸರಿ ವಿಸಿಟ್ ಮಾಡಿ, ನೀವು ಒಂದ್ ಸ್ವಲ್ಪ ಶೆಡ್ಯೂಲ್ ಹಾಕೊಂಡು ಹೋಗ್ಬಿಟ್ಟು ಬನ್ನಿ, ತೋರಿಸಿ ಅವ್ರಿಗೆ ನೋಡಿ.
ಸರ್. ನೀರ್ ಸೀದಾ ನಮ್ಮ ಮನೆ ಅಂಗಳಕ್ ಬರ್ತದೆ ಸರ್, ಚರಂಡಿ ನೀರು, ಚರಂಡಿ ನೀರು ಸರ್ ನಿಂತ್ಕೊಂಡಿರೋವು.
ಇಲ್ಲೇ ಬಂದ್ಬಿಟ್ಟು
ಸರ್, ಮತ್ತೆ
ನೋಡಿ ಇದು ವಿಚಾರಗಳಿಗೆ
ಚೀಲ ಹೊತ್ಕೊಂಡೋಗ್ ಹಾಕೋದಾಗುತ್ತಾ ಹೇಳ್ರಿ?
ಆದ್ರೆ ಬೇರೆ ನೀವೇ ಹಾಕ್ಬೇಕು, ನಾವ್ ಹಾಕಲ್ಲ ಅಂತಾರ ಅವ್ರ. ಹೆಣ್ಮಕ್ಳು ಬರ್ತಾರ, ಹಾಕೊಂಡ್ ಬರ್ತಾರ, ಹಾಕಲ್ಲ, ನಾವ್ ಮುಟ್ಟೋದಿಲ್ಲ, ನೀವೇ ಹಾಕ್ರಿ ಅಂತಾರೆ.
ಅದ್ರಾಗ ಕಮಿಷನ್ ಇಸ್ಕೊಂತಾರೆ. 30-50 ಕೊಟ್ರೆ ಮಾತ್ರ ಯಾಕೆ ಹಾಕ್ಸ್ಕೊಳೋದು, ಇದ್ದಿದ್ರೆ ಹಾಕ್ಸ್ಕೊಳೋದಿಲ್ಲ.
ಈಗ ನಾವೇ ಹೇಳಿದೀವಿ ಅವರಿಗೆ, ಪಂಚಾಯತಿಂದ ರೆಸಿಪ್ಟ್ ಬುಕ್ ಮಾಡಿಕೊಟ್ಟು ಒಂದು ತಿಂಗಳಿಗೆ ಇಷ್ಟು ಕಲೆಕ್ಟ್ ಮಾಡಿ ಅಂತ ನಾವೇ ಹೇಳಿದೀವಿ, ಗೊತ್ತಾಯ್ತಾ? ಆದೇಶ ಮಾಡಿದ್ವಿ. ಅವ್ರು ರೆಸಿಪ್ಟ್ ಕೊಟ್ರೆ ನೀವು ಕೊಡಿ.
ಅದೇ ಸರ್,
ಯಾರು ರೆಸಿಪ್ಟ್ ಕೊಟ್ಟಿಲ್ಲ, ಬೇಜಾನ್ ಸಲ ಯಾರು
ರೆಸಿಪ್ಟ್ ಕೊಡದೆ ನೀವು ಕೊಡೋದು ತಪ್ಪಲ್ಲ. ಮತ್ತೆ ನೀವು
ಏನ್ ಮಾಡೋದು, ನಮ್ದು ಹಾಕೊಂಡು ಹೋಗೋಣ ಅಂಬೋದು ಕೊಡೋದು.
ಅವರು ಒಬ್ರು ಹೆಲ್ಪರ್ ಇರ್ತಾರೆ, ಒಬ್ರು ಡ್ರೈವರ್
ನಾವು ಬರಲ್ಲ ನಿನ್ ಮುಂದಕ್ಕೆ, ನಾವ್ ಇರೋ
ಅವ್ರ್ helper ಮಾಡಲ್ಲ ಸರ್, helper ಮಾಡೋದಿಲ್ಲ.
ಅವನಲ್ಲೂ ಹಂಗೇನೆ, ಅವರೇ ಹೋಗಿ ಹಾಕ್ಬೇಕು, ಮನೆಯವರೇ ಹಾಕ್ಬೇಕು.
ಈಗ ಆ ಕಡೆ ರೋಡ್ನಾಗಿದ್ರೆ ಹೋಗ್ ಹಾಕೋದಾಗುತ್ತೆ ಚೀಲ.
ಆಯ್ತು, ಹಂಗ್ ಬರಕ್ ಹೇಳಿ ಬೇಕಿದ್ರೆ ಮನೆ ಹತ್ರ ಬರ್ರಿ, ಹಾಕ್ತೀವಿ ಅಂತ ಹೇಳಿ.
ಸರ್, ನಮ್ದು ಕುಡಿಯೋ ನೀರಿನಲ್ಲಿ ಭಾರಿ ಸಮಸ್ಯೆ ಇದೆ ಸರ್.
ಅದೇ ಹೇಳ್ತೀನಿ.
2 ತಿಂಗಳಾದ್ರೂ ಬರಲ್ಲ ಸರ್ ಅವ್ರು. ಹೇಳಿದ್ರೆ ಇಲ್ಲ ಗಾಡಿ ಕೆಟ್ಟೋಗೈತೆ, ರಿಪೇರಿಗೆ ಹೋಗೈತೆ, ಕಾಲ್ ಒಳಗೈತೆ ಅಂತ ಹೇಳ್ತಾರೆ.
ನಾಳೆ ಬರ್ತೀನಿ ಬಿಡಿ. ನಾಳೆ ಬರ್ತೀನಿ.
ಬರಲ್ಲ. ಹಾಕೊಂಡ್ ಹೋಗಿ ಹೊರಗಡೆ ಹಾಕ್ ಬರ್ತಾರೆ ಕಸನ.
ಅಲ್ಲೇ ಮಾತಾಡ್ತೀನಿ.
ಸರ್, ಈಗ ಕುಡಿಯೋ ನೀರಿನ ಸಮಸ್ಯೆ ಇದೆ ಸರ್.
ಪೈಪ್ ಲೈನ್ ಹಿಡಿದು ಸರ್, ಕುಡಿಯೋ ನೀರು ಟ್ಯಾಂಕಿ ಕ್ಲೀನಿಂಗ್ ಏನೊಂದು ಆಗ್ತಾ ಇಲ್ಲ. ನಗರ ಗ್ರಾಮ ಸೇರ್ಬೇಕಾಗಿದ್ದ ಅಭಿವೃದ್ಧಿ ಏನೊಂದು ಆಗ್ತಾ ಇಲ್ಲ ಸರ್.
ಸರ್, ಸರ್.
ಹಲ್ಲಿಗಳೆಲ್ಲ
ನಾಳೆ ಬರುತ್ತೆ.
ತುಪ್ಪಳ, ಕೋಳಿ ತುಪ್ಪಳ.